ಇವತ್ತಿನ Bhargavi L L B episode ಸ್ಟಾರ್ಟಿಂಗಲ್ಲಿ ಬೃಂದ ರೀತುನ ಕರ್ಕೊಂಡು ಬಂದು ಅವ್ರ ಅಪ್ಪ ಅಮ್ಮನ ಮುಂದೆ ನಿಲ್ಲಿಸಿ, ನೋಡಿ ನಿಮ್ಮ ಮಗಳು ಹೆಂಗಾಗಿದ್ದಾಳೆ, ಆ ಭಾರ್ಗವಿಯಿಂದ ಇಷ್ಟೆಲ್ಲ ಆಗ್ತಿದೆ ಅಂತ ಭಾರ್ಗವಿ ಬಗ್ಗೆ ಅವ್ರನ್ನ ಎತ್ಕಟ್ಟಕ್ಕೆ ನೋಡ್ತಾಳೆ. ಅದೇ ಸಮಯಕ್ಕೆ ಭಾರ್ಗವಿ ಅರ್ಜುನ್ನ ಕರ್ಕೊಂಡು ಬರ್ತಾಳೆ. ಅರ್ಜುನ್ನ ಕರ್ಕೊಂಡು ಬಂದು ಅರ್ಜುನು ಸಹ ಭಾರ್ಗವಿಗೆ ಬೈತಾನೆ. ಅದೇ ಸಮಯದಲ್ಲಿ ಬೈತಾ ಇರಬೇಕಾದ್ರೆ ಭಾರ್ಗವಿ ಹೇಳ್ತಾಳೆ, ಕೇಳ್ತಾಳೆ ರೀತು ಹತ್ರ, ರೀತು ನೀನು ಎಷ್ಟು ತಿಂಗಳು ಗರ್ಭಿಣಿ ಆಗಿದ್ದೆ, ನಾನು ನಿನ್ನ ಬೀಳ್ಸಿದ್ರಿಂದ ಅಲ್ವಾ ಆ ಮಗು ಸತ್ತೋಯ್ತು ಅಂತ ಹೇಳ್ದೆ ಅಂತ ಕೇಳಿದಾಗ ರೀತು ಅಮ್ಮ ಹೇಳ್ತಾಳೆ, ಇದೇನಿದು ಭಾರ್ಗವಿ ಇಷ್ಟು ಅಸಡ್ಡೆಯಾಗಿ ನೀನು ಮಾತಾಡ್ತಾ ಇದೆಯಲ್ಲ ಅಂತ ಕೇಳಿದಾಗ, ಕ್ಷಮಿಸಿ ಅತ್ತೆ, ನಾನೀಗ ಮಾತಾಡಲೇಬೇಕು ಅಂತ ಅಂದ್ಬಿಟ್ಟು ಮಾತಾಡ್ತಿರ್ಬೇಕಾದ್ರೆ ಡಾಕ್ಟರ್ ಕಾಲ್ ಬರುತ್ತೆ. ಭಾರ್ಗವಿಗೆ ಇದೇ ಮನೆನಾ ಅಂತ ಕೇಳಿದಾಗ ಹ್ಞೂ ಇದೇ ಮನೆ ಅಂತ ಹೇಳಿ ಡಾಕ್ಟರ್ ಅವರು ಒಳಗಡೆ ಬರ್ತಾರೆ. ಡಾಕ್ಟರ್ ಒಳಗಡೆ ಬಂದಿದ್ದು ನೋಡಿ ಬೃಂದ ಮತ್ತು ರೀತು ಫುಲ್ಲು ಭಯ ಸ್ಟಾರ್ಟ್ ಆಗುತ್ತೆ, ಇದೇನಿದು ಇವಳು ಇಲ್ಲಿ ಬಂದ್ಬಿಟ್ಟಿದ್ದಾಳಲ್ಲ ಅಂತ. ಈ ಥರ ಭಯ ಆಗಿರೋದ್ರಿಂದ ಭಾರ್ಗವಿ ಡಾಕ್ಟರ್ ಹತ್ರ, ಡಾಕ್ಟರ್ ರಿಪೋರ್ಟ್ ತಂದಿದ್ದೀರಲ್ವ ಅಂತ ಕೇಳಿದಾಗ ಹ್ಞೂ ತಂದಿದ್ದೀನಿ ಅಂತ ಕೊಡ್ತಾಳೆ. ಇದು ಬೃಂದ ಗೊತ್ತಾಗುತ್ತೆ, ಓ ಇಲ್ಲೇನೋ ನಡೀತಾ ಇದೆ ಅಂತ. ಬೃಂದ ರೀತುಗೆ ಹೇಳ್ತಾಳೆ ತಲೆ ಸುತ್ತ ಬೀಳೋಕ್ಕೆ. ತಲೆ ಸುತ್ತ ಬೀಳ್ತಾಳೆ. ತಲೆ ಸುತ್ತ ಬಿದ್ದ ಮೇಲೆ ಬೃಂದ ಅದೇ ಚಾನ್ಸ್ ಅಂತ ಅಂದ್ಕೊಂಡು, ಭಾರ್ಗವಿ ಯಾಕೆ ಇವಳಿಗೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ಇವಳನ್ನ ಸುಮ್ಮನೆ ಬಿಟ್ಕೊಡು ಅಂತ ಕೈ ಮುಗಿದು ಬೇಡ್ಕೊಳ್ತಾಳೆ. ಅದೇ ಸಮಯಕ್ಕೆ ಭಾರ್ಗವಿ ಇದ್ದವಳು ಇದೇ ರೀಸನ್ಗೆ ಡಾಕ್ಟರ್ ನಾನು ನಿಮ್ಮನ್ನ ಇಲ್ಲಿಗೆ ಬರೋಕ್ಕೆ ಹೇಳಿದ್ದು ಅಂತ ಹೇಳಿ ಡಾಕ್ಟರ್ ಚೆಕಪ್ ಮಾಡ್ತಾರೆ. ಚೆಕಪ್ ಮಾಡಿದಾಗ ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ಏನು ಹೇಳ್ತಾರೆ ಅಂತ ಅಂದರೆ, she is perfectly all right, ಗುಂಡ್ಕಲ್ ಥರ ಇದ್ದಾಳೆ ಅಂತ ಹೇಳಿದಾಗ ಅರ್ಜುನ್ ನಾನು ನಿಮಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ ಹೇಳಿದಾಗ ಅರ್ಜುನ್ ಇದ್ದವನು ಕೇಳ್ತಾನೆ, ಏನು ಡಾಕ್ಟರ್ ಒಂದು ಇವ್ರದ್ದು ನಿಮ್ಮದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಇವಳು ಪ್ರೆಗ್ನೆನ್ಸಿ ವಿಷಯದಲ್ಲಿ, ಆ್ಯಕ್ಚುಲಿ ಇವಳು ಪ್ರೆಗ್ನೆಂಟೇ ಆಗಿರಲಿಲ್ಲ, ಅವತ್ತು ಒಂದು ನೀತು ಅನ್ನೋ ಪೇಷಂಟು ಸಹ ಬಂದಿದ್ದರು ಹಾಸ್ಪಿಟಲ್ಗೆ, ಅವರು ತುಂಬ ವರ್ಷದಿಂದ ಮಕ್ಕಳಾಗಿರಲಿಲ್ಲ, ಅವ್ರ ಮಗು ಅಬಾರ್ಷನ್ ಆಯಿತು, ಅವ್ರ ಅಣ್ಣ ಅಂತ ನರ್ಸ್ ನನಗೆ ಹೇಳಿದ್ರು ನಿಮ್ಮನ್ನು, ಅದಕ್ಕೋಸ್ಕರ ನಾನು ಅವ್ರದ್ದು ಮಿಸ್ಕ್ಯಾರೇಜ್ ಆದಮೇಲೆ ಅವ್ರ ಕಂಡೀಷನ್ ತುಂಬ ಚೆನ್ನಾಗಿರಲ್ಲ, ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಂದೆ ಅಂತ ಅರ್ಜುನ್ಗೆ ಡಾಕ್ಟ್ರು ಎಲ್ಲನೂ ಹೇಳಿದಾಗ ಅರ್ಜುನ್ ಫುಲ್ಲು ಸಿಟ್ಟು ಮಾಡ್ಕೊಳ್ತಾನೆ. ಇದನ್ನು ಕೇಳಿದ್ದು ಅವ್ರ ಅಪ್ಪ ಅಮ್ಮಂಗೂ ಸಿಟ್ಟು ಬರುತ್ತೆ. ಅದಾದಮೇಲೆ ಡಾಕ್ಟ್ರು ಅಲ್ಲಿಂದ ಹೊರಡ್ತಾರೆ. ಹೊರಟ ಮೇಲೆ ಭಾರ್ಗವಿ ಹೇಳ್ತಾಳೆ, ನೋಡಿದ್ರ ಅರ್ಜುನ್ ನಿಮ್ಮ ಹಿಂದೆ ಎಷ್ಟು ಡ್ರಾಮಾ ನಡೀತಿದೆ, ನಿಮ್ಮ ನಂಬಿಕೆನ ಹೆಂಗೆ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಅರ್ಜುನು ನೀತುಗೆ ರೀತುಗೆ ಬೈತಾನೆ, ಯಾಕೆ ರೀತು ಹಿಂಗೆ ಮಾಡಿದೆ, ನಾನು ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೆ. ಅದಾದಮೇಲೆ ಅವ್ರ ಅಪ್ಪ ಅಮ್ಮನೂ ಅಷ್ಟೇ, ಅವ್ರ ಅಮ್ಮನೂ ಅಷ್ಟೇ, ಅಯ್ಯೋ ದೇವರೇ ಇಂಥ ಮಗಳನ್ನ ಯಾಕಪ್ಪ ಕೊಟ್ಟೆ ಅಂತ ಅವ್ರ ಅಮ್ಮನೂ ಬೈತಾ ಇರ್ತಾಳೆ. ಆಗ ಬೃಂದ ಅಯ್ಯೋ ಇದರಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ರೀತುಗೆ ಚಾಕು ತೋರಿಸ್ತಾಳೆ ಸನ್ನೆಯಲ್ಲಿ. ರೀತು ಚಾಕು ಎತ್ಕೊಂಡು, ಹೌದು ನಾನು ಸುಳ್ಳು ಹೇಳ್ದೆ, ಇಲ್ಲ ಅಂದಿದ್ರೆ ನೀವು ನನಗೆ ವಿಕ್ಕಿ ಜೊತೆ ಮದುವೆ ಮಾಡಿಸ್ತಿರ್ಲಿಲ್ಲ ಅಂತ ಹೇಳಿ ಚಾಕು ತಗೊಂಡು ನಿಂತ್ಕೊಳ್ತಾಳೆ, ಸತ್ತೋಗ್ತೀನಿ ಅಂತ. ಇನ್ನೊಂದು ಈ ಕಡೆ ಭಾರ್ಗವಿ ಅಪ್ಪ ಭಾರ್ಗವಿ ಬಗ್ಗೆ ಯೋಚಿಸ್ತಾ ಇರ್ತಾನೆ. ಅಷ್ಟರಲ್ಲಿ ಅವರಮ್ಮ ಇವರೇನು ಇವರು ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಹುಡಿಕೊಂಡು ಬಂದು ಬರ್ತಾರೆ. ಬಂದಾಗ ಭಾರ್ಗವಿ ಅಪ್ಪ ಹೇಳ್ತಾರೆ, ನಮ್ಮ ಭಾರ್ಗವ ಭಾರ್ಗವಿ ಯಾರ ಮನೆಗೆ ಗೊತ್ತಾ ಮದುವೆ ಆಗಿ ಹೋಗಿರೋದು, ಜೆ ಪಿ ಪಾಟೀಲ್ ಮನೆಗೆ ಅಂತ ಹೇಳಿ ಹೇಳಿದಾಗ ಅವಳು ಫುಲ್ ಶಾಕ್ ಆಗ್ತಾಳೆ. ಬಟ್ ಅರ್ಜುನ್ ಒಳ್ಳೆಯವನು, ಅರ್ಜುನ್ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳಿದಾಗ ಅವನು ಅವ್ರ ಅಪ್ಪಂಗೆ ಫುಲ್ ಸಿಟ್ಟು ಬರುತ್ತೆ. ಯಾಕಂತ ಅಂದರೆ ನಿಮ್ಮ ಮಗುನ ನಿಮ್ಮ ಮಗಳನ್ನ ನಾನು ಸರಿಯಾಗಿ ನೀವು ಸರಿಯಾಗಿ ಬೆಳೆಸಿಲ್ಲ ಅಂದಿದ್ದು ಕೇಳಿ ಮತ್ತು ಅವಳು ಮಗುನ ಸಾಯಿಸಿರೋ ವಿಷಯಕ್ಕೆ ಹೇಳಿರ್ತಾನಲ್ವ, ಅದ್ರ ಅದರಿಂದ ಅರ್ಜುನ್ ಫುಲ್ ಸಿಟ್ಟಲ್ಲಿ ಅವ್ರ ಅಪ್ಪನ ಹತ್ರ ಬೇರೆ ಥರ ಬಿಹೇವ್ ಮಾಡಿರ್ತಾನೆ. ಅದನ್ನು ನೆನಪು ಮಾಡ್ಕೊಂಡು ಅವನು ಒಳ್ಳೆಯವನಲ್ಲ, ಅವನು ಫ್ರೆಂಡ್ ಆಗಿರ್ಬೇಕಾದ್ರೆ ಚೆನ್ನಾಗಿದ್ದ, ಅವನು ಅವ್ರ ಅಪ್ಪನ ಥರನೇ ಅಂತ ಹೇಳಿದಾಗ ಅವ್ರ ಅಮ್ಮ ಫುಲ್ ಅಳ್ತಾ ಇರ್ತಾಳೆ. ಅದೇ ಇವತ್ತಿನ ಅಪ್ಡೇಟ್. ನಾಳಿನ ಅಪ್ಡೇಟಲ್ಲಿ ವಿಕ್ಕಿ ಅಪ್ಪ ಅಮ್ಮ ಭಾರ್ಗವಿ ಮನೆಗೆ ಬಂದಿರ್ತಾರೆ. ಭಾರ್ಗವಿ ಮನೆಗೆ ಬಂದು ಅವರ ರೀತು ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ, ನೀವು ಭಾರ್ಗವಿ ಹತ್ರ ಕೇಸ್ನ ವಾಪಸ್ ತಗೊಳಕ್ಕೆ ಹೇಳಿದ್ರೆ ಅವಳು ಖಂಡಿತ ಆ ಕೇಸ್ನ ವಾಪಸ್ ತಗೊಳ್ತಾಳೆ ಅಂತ ಹೇಳಿದಾಗ, ಹೌದು ಅಷ್ಟ್ರಲ್ಲಿ ಭಾರ್ಗವಿ ಬರ್ತಾಳೆ. ಸರಿ, ನಾನು ನಮ್ಮ ಅತ್ತೆ ಹೇಳಿದ್ರೆ ನಾನು ಕೇಸ್ನ ವಾಪಸ್ ತಗೊಳ್ತೀನಿ ಅಂದಾಗ ಬಾರ ರೀತು ಅಮ್ಮ ಇದ್ದವರು ಎಲ್ಲರೂ ಹೇಳ್ತಿದ್ದಾರೆ ವಿಕ್ಕಿ ಕೊಲೆ ಮಾಡಿಲ್ಲ ಅಂತ, ನೀನು ಇನ್ನೊಂದು ಸಲ ಚೆಕ್ ಮಾಡು ಅಂದಾಗ ಹೌದು ಅತ್ತೆ ವಿಕ್ಕಿ ಕೊಲೆ ಮಾಡಿಲ್ಲ ಅಂತ ಹೇಳ್ತಾಳೆ. ಅಂದರೆ ಇವಾಗ ವಿಕ್ಕಿನೇ ಕೊಲೆ ಮಾಡಿರೋದೇ ಇಲ್ಲ, ರೀತು ಕಡೆಯಿಂದ ಯಾರಾದ್ರು ಕೊಲೆ ಮಾಡಿಸಿರೋದಾ ಅಂತ ಗೊತ್ತಿಲ್ಲ. ನಾಳಿನ ಅಂದರೆ ಇನ್ನು ಮುಂದೆ ಇಂಟ್ರೆಸ್ಟ್ ಇರುತ್ತೆ, ಯಾರು ಕೊಲೆ ಮಾಡಿರ್ತಾರೆ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲಿ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಇದೇ ಇವತ್ತಿನ.